ನಮಸ್ಕಾರ ವೀಕ್ಷಕರೇ, ನಾನು ಮುಸ್ತಫಾ ವಿಟ್ಲ. ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರವಾಗಿ 2-3 ದಿವಸಗಳಿಂದ ಮಳೆ ಬರ್ತಾ ಇದೆ. ಈ ಮಳೆಯ ಕಾರಣದಿಂದ ನಿನ್ನೆ ಉಳ್ಳಾಲ ಸಮೀಪದ ಕುತ್ತಾರು ಮದನ್ ನಗರದಲ್ಲಿ ಒಂದು ಮನೆ ಬಿದ್ದು ಮನೆಯಲ್ಲಿ ಮಲಗಿದ್ದ 4 ಜನರು ಮೃತಪಟ್ಟಿದ್ದಾರೆ ಮಣ್ಣಿನಡಿಯಲ್ಲಿ ಸಿಲುಕಿ. ಎಂತಹ ಕಲ್ಲು ಮನಸ್ಸು ಕೂಡ ಕರಗುವಂತಹ ಒಂದು ದೃಶ್ಯವಾಗಿದೆ ನಾವೆಲ್ಲ ವಿಡಿಯೋದಲ್ಲಿ ನೋಡಿದ್ದು. ಮಲಗಿದ್ದಲ್ಲಿ ಮನೆ ಬಿದ್ದು 2 ಮಕ್ಕಳು ಸಹಿತ ದಂಪತಿಗಳು ಮೃತಪಟ್ಟಿದ್ದಾರೆ. ನಾವು ಎಷ್ಟು ನೋಡಿದರೂ ಕೂಡ, ಎಷ್ಟು ಜಾಗೃತ ವಹಿಸಿದರೂ ಕೂಡ ನಮ್ಮಿಂದ ಇಂತಹ ಏನಂತ ಆಕ್ಟ್ ಆಫ್ ಗಾಡ್ ಅಂತ ಹೇಳ್ತೇವೆ, ದೇವರ ಇಚ್ಛೆ ಇದೆಲ್ಲ ಮಳೆಯಿಂದ. ಅದಕ್ಕೆ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಇಂತಹ ಸಂದರ್ಭದಲ್ಲಿ ಮಣ್ಣಿನ ಮನೆ ಇದ್ದವರು ಅಥವಾ ಬಡತನದ ಕಾರಣದಿಂದ ಮನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಗೌರ್ಮೆಂಟ್ ಎಲ್ಲ ಇದರ ಕುರಿತು ನೋಡಬೇಕು. ಸರ್ಕಾರ ಗ್ಯಾರಂಟಿಗಳು ಕೊಟ್ಟು, ಕಾರಣ ಇದೆ ಹೇಳಲಿಕ್ಕೆ ಕಾರಣ ಇದೇ ತರ ಪ್ರತಿ ವರ್ಷ ನಡೀತಾ ಇದೆ. ಕಳೆದ ವರ್ಷ ನಂದಾರು ಪರಿಸರದಲ್ಲಿ ಇದೇ ತರ ಒಂದು ಇನ್ಸಿಡೆಂಟ್ ಆಯಿತು. ಎಲ್ಲರ ಮನಸ್ಸು ಅಲ್ಲಿಗೆ ಒಂದು ಹೆಪ್ಪುಗಟ್ಟುವ ಒಂದು ರೀತಿಯಲ್ಲಾಗಿತ್ತು. ಅಂತಹ ಹೃದಯ ವಿದ್ರಾವಕ ಕೃತ್ಯವಾಗಿದೆ, ಅಂತಹ ಘಟನೆಯಾಗಿದೆ ನಡೆದದ್ದು. ಅದೇ ತರ ಇವತ್ತು ಆ ಮಳೆಯ ಕಾರಣದಿಂದ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಮನೆ ಜರಿದು ಬಿದ್ದು ಅದರ ಅಡಿಯಲ್ಲಿ ಮಕ್ಕಳಿದ್ರು. ದೇವರ ದಯದಿಂದ ಆ ಮಕ್ಕಳು ಪಾರಾದ್ರು, ಯಾವುದೇ ಅಂತಹ ಘಟನೆ ಸಂಭವಿಸಿಲ್ಲ. ಮಂಗಳೂರಲ್ಲಿ ನೋಡುವುದಾದ್ರೆ ಮಂಗಳೂರಲ್ಲಿ ಈ ಮಳೆಯ ಕಾರಣದಿಂದ ಕರೆಂಟ್ ತಂತಿ ಬಿದ್ದು ಇಬ್ಬರು ಆಟೋ ಚಾಲಕರು ಮರಣ ಹೊಂದಿದರು. ಆ ಆಟೋ ಚಾಲಕರು ಅವರ ಮಕ್ಕಳು ಆಗ್ಲಿ ಅವರ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದವರು ಅವರೇ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮುಂದಾಲೋಚನೆ ಎಂಬ ರೀತಿಯಲ್ಲಿ ಕೇವಲ ಜನರನ್ನು ಆಪರೇಷನ್ ಮಾಡಿ ಜನರ ಪಕ್ಷವನ್ನು ಕಟ್ಟುವುದೇ ಹೊರತು ಜನರ ಕಡೆ ಯಾರು ಗಮನ ಕೊಡ್ತಾ ಇಲ್ಲ. ತೀರಿ ಹೋದ ನಂತರ ಅಥವಾ ಅವರು ಮರಣ ಹೊಂದಿದ ನಂತರ ಅವರಿಗೆ 2 ಲಕ್ಷ 3 ಲಕ್ಷ ಘೋಷಣೆ ಕೊಟ್ಟು ಅಥವಾ ಅವರಿಗೆ ನಾವು ಪರಿಹಾರ ಕೊಡ್ತೇವೆ ಅಂತ ಹೇಳಿ ಏನೂ ಸಾಧ್ಯ ಇಲ್ಲ. ಅವರ ಕುಟುಂಬ ಹೋದದ್ದು ಹೋಯಿತು, ಜೀವ ಮರಳಿ ಬರಲು ಸಾಧ್ಯ ಇಲ್ಲ. ಆದ್ರಿಂದ ಇಂತಹ ಸಂದರ್ಭದಲ್ಲಿ ನಾವು ಕನಿಷ್ಠ ಪಕ್ಷ ಆದರೂ ಧಾರಾಕಾರವಾಗಿ ಮಳೆ ಬರುವ ಸಂದರ್ಭದಲ್ಲಿ ಮನೆಯ ಎತ್ತರದಲ್ಲಿರುವ ಗುಡ್ಡಗಳಿದ್ದಲ್ಲಿ ಅಂತಹ ಕಡೆಗಳಿಂದ ಮನೆಯನ್ನು ಖಾಲಿ ಮಾಡಿ ಕೆಲ ಸಮಯದ ಮಟ್ಟಿಗೆ ಸಂಬಂಧಿಕರ ಮನೆಯಲ್ಲ ಅಥವಾ ಅಕ್ಕಪಕ್ಕದಲ್ಲಿ ಸ್ವಲ್ಪ ಸೇಫ್ ಇರುವ ಜಾಗದಲ್ಲಿ ಬಂದು ಕುಳಿತುಕೊಳ್ಳುವುದೇ ಲೇಸು ಅಂತ ಹೇಳ್ತೇವೆ. ಕಾರಣ ಹೋದ ಜೀವ ಮರಳಿ ಬರಲು ಸಾಧ್ಯ ಇಲ್ಲ. ನಿನ್ನೆ ಆ ಒಂದು ಘಟನೆಯಿಂದ ಎಲ್ಲರ ಮನಸ್ಸು ಒಂದೇ ಮನೆಯ 4 ಮೈಯತ್ಗಳು ಅಥವಾ 4 ಮೃತದೇಹಗಳು ಆ ಮಸೀದಿಯ ಆವರಣದಲ್ಲಿದ್ದ ಆ ಒಂದು ಫೋಟೋ ನೋಡಿದಾಗ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಆದ್ರಿಂದ ದಯವಿಟ್ಟು ಎಲ್ಲರೂ ಇಂತಹ ಮಳೆ ಬರುವ ಸಂದರ್ಭದಲ್ಲಿ ನಮಗೆ ಅದು ಸೇಫ್ ಅಲ್ಲ ಅಂತ ಕಾಣುವಂತಹ ಸಮಯದಲ್ಲಿ ಅಲ್ಲಿಂದ ಬಿಟ್ಟು ಬೇರೆ ಒಂದು ಕಡೆಯಲ್ಲಿ ಸ್ವಲ್ಪ ಸಮಯದ ಮಟ್ಟಿಗೆ ಸಂಬಂಧಿಕರ ಮನೆಯಾಗಲಿ ಅಥವಾ ಅಕ್ಕಪಕ್ಕದ ಮನೆಯಲ್ಲೇ ಹೋಗಿ ನಿಲ್ಲುವುದೇ ಲೇಸು ಅಂತ ಹೇಳ್ತಾ ಇದ್ದೇವೆ. ಆದ್ದರಿಂದ ಎಲ್ಲರೂ ಜಾಗೃತ ವಹಿಸಿ ಅಕ್ಕಪಕ್ಕದ ಮನೆಗಳ ಕಡೆಗೆ ಗಮನ ಇರಲಿ. ಅದೇ ರೀತಿ ಶಾಲಾ ಮಕ್ಕಳು ಸ್ಕೂಲ್ ಬಸ್ ಬಿಟ್ಟು ಬರುವ ಸಂದರ್ಭದಲ್ಲಿ ಶಾಲೆ ಮಕ್ಕಳು ರೋಡ್ನ ಈ ಕಡೆಯಲ್ಲಿ ಇರ್ತಾರೆ. ಮಕ್ಕಳು ಸಡನ್ ಆಗಿ ರೋಡ್ ಕ್ರಾಸ್ ಮಾಡಿ ಬರುವಾಗ ಮಳೆ ಬರ್ತಾ ಇರುತ್ತೆ, ಹಿಂದೆಯಿಂದ ಕಾರ್ ಬರುವಾಗ ಅವರಿಗೆ, ಕಾರ್ನವರಿಗೂ ಮುಂದಿನ ವಿಜುವಲ್ ಕ್ಲಿಯರ್ ಆಗಿರುವುದಿಲ್ಲ. ಅಪಘಾತ ಸಂಭವಿಸಿ ಜೀವ ಕಳೆದು ಹೋಗುವ ಆ ಒಂದು ಸನ್ನಿವೇಶ ಕೂಡ ಎದುರಾಗುತ್ತದೆ. ಆದ್ರಿಂದ ಎಲ್ಲರೂ ಎಷ್ಟಾಗುತ್ತೆ ಅಷ್ಟರ ಮಟ್ಟಿಗೆ ಎಲ್ಲರೂ ಗಮನ ಹರಿಸಿ ಜಾಗರೂಕತೆಯಿಂದ ವಾಹನ ಚಲಾಯಿಸಿ. ಅಂತಹ ಗುಡ್ಡೆಗಾಡು ಗುಡ್ಡೆ ಇರುವಂತಹ ಸಮಯ ಸಂದರ್ಭದಲ್ಲಿ ಅಂತಹ ಸ್ಥಳಗಳಲ್ಲಿ ನೀವು ಅಲ್ಲಿಂದ ಸ್ವಲ್ಪ ಸಮಯದ ಮಟ್ಟಿಗೆ ಬೇರೆ ಕಡೆಗೆ ಹೋಗುವುದಾಗಿದೆ ವಾಸಿ. ಜಾಗೃತೆ ವಹಿಸಿ.